ಬಡ ಜನರು ಸರ್ಕಾರಿ ಆಸ್ಪತ್ರೆಗಳನ್ನ ದೇವಸ್ಥಾನ ಅಂತ ನಂಬಿ ಬರ್ತಾರೆ. ಅಲ್ಲಿ ದೇವರುಗಳು ಯಾರು ಅಂದ್ರೆ ಡಾಕ್ಟರ್ಗಳೇ ದೇವರುಗಳು.
ಅಲ್ಲ, ಚರ್ಚೆ ಬೇಡ.
ಅಲ್ಲಲ್ಲ, ಅಲ್ಲಿರ್ತಕ್ಕಂಥ ಆ ಔಷಧಿಗಳಲ್ಲಿ ತೊಂದರೆ ಆದಾಗ ಇದು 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 ಸರಿಯಲ್ಲ.
Come to the point ಅಷ್ಟೇ. ಪಾಯಿಂಟಿಗೆ ಬನ್ನಿ, ಅವರಿಂದ ಕ್ಲಾರಿಫಿಕೇಶನ್ ಕೇಳಿ.
ಅದಕ್ಕೆ ನಾನು ಹೇಳುದು, ಅವರೇ ಹೇಳಿದ್ರು ಕೆಲವು ಸಾರಿ ಕೆಲವನ್ನ ನಾವು ಕಂಟ್ರೋಲೇ ಮಾಡೋಕ್ಕಾಗಲ್ಲ, ದೊಡ್ಡ ಲಾಬಿ ಇದೆ ಅಂತ. ಬಟ್ ಅದಕ್ಕೆ ತಾವು ಏನಾದ್ರೂ ಮಾರ್ಗ ಹುಡುಕ್ಬೇಕು. ನಾವು ಅಸಹಾಯಕತೆಯನ್ನ ಸರ್ಕಾರ ತೋರಿಸಬಾರ್ದು, ಅದಕ್ಕೆ ಮಾರ್ಗ ಹುಡುಕ್ಬೇಕು. ಇವತ್ತು ಆಗಿರ್ತಕ್ಕಂಥ ಇದಕ್ಕೆ ನೀವು 5-5 ಲಕ್ಷ ಕೊಟ್ಟಿದ್ದೀರಿ, ಹೋದ ಜೀವ ನೀವು ಎಷ್ಟು ಕೊಟ್ಟರು ಬರೋದಿಲ್ಲಲ್ಲ. ಆದ್ರಿಂದ ಅದು ಕೊಟ್ಟಿದ್ದು ಅದೊಂದು ಆ ಸಂದರ್ಭಕ್ಕೆ ಅವರಿಗೆ ಪರಿಹಾರ ಅಷ್ಟೇ. ಬಟ್ ಅದು ಉಪಾಯದ ಮಾರ್ಗ ಅಲ್ಲ.
ಸರಿ,
ದಯವಿಟ್ಟು ಇದರ ಬಗ್ಗೆ ತೀಕ್ಷ್ಣವಾಗಿ ತೆಗೆದುಕೊಳ್ಬೇಕು. ಇದು ವಿಷಯ ಇಷ್ಟೊಂದು ದೊಡ್ಡದಾಗ್ಲಿಕ್ಕೆ ಕಾರಣ ಏನು? ಯಾವಾಗ ಬಳ್ಳಾರಿಯಲ್ಲಿ 5 ಜನ ಈ ರೀತಿ ತೀರ್ಕೊಂಡೋಗಿದ್ದಾರೆ ಅಂದ ತಕ್ಷಣ ನಾವೆಲ್ಲರೂ ಹೋದ್ವಿ, ವಿರೋಧ ಪಕ್ಷದ ನಾಯಕರು ಹೋದ್ರು, ಅಲ್ಲಿನ ಸ್ಥಳೀಯ ನಾಯಕರುಗಳು ಹೋದ್ರು, ನಾವೆಲ್ಲ ಪರಿಶೀಲನೆ ಮಾಡಿದ್ವಿ. ಆದ್ರೆ ಸಚಿವರು ಅಲ್ಲಿ ಹೋಗ್ಲೇ ಇಲ್ಲ. ಹೋಗ್ಲಿ, ಜಿಲ್ಲಾ ಸಚಿವರು ಅವರು ಕೂಡ ಹೋಗ್ಲಿಲ್ಲ.
ಚರ್ಚೆ ಬೇಡ, ಚರ್ಚೆ ಬೇಡ. ಹೇಳಿ ನಿಮ್ದು ಅದು ಅವರಿಗೆ ಹೇಳಿದೀನಿ ನೋಡಿ, 2 ನಿಮಿಷಗಳಲ್ಲಿ ಮುಗಿಸ್ಬೇಕು ಅಂತ ಹೇಳಿದೀನಿ.
ಅದಾದ್ಮೇಲೆ ವಿಷಯ ದೊಡ್ಡದಾಯ್ತು. ಕೊನೇ ಗಳಿಗೆಯಲ್ಲಿ ತಾವು ಹೋದ್ರಿ.
ಹೇಳಿ ಮುಗಿಸಿ.
ನೀವು ಏನಂತಂದ್ರೆ ಮಾನವೀಯ ದೃಷ್ಟಿ ಇರ್ಬೇಕು ಇದರಲ್ಲಿ. ಆದ ತಕ್ಷಣ ಅದಕ್ಕೆ ಪರಿಹಾರಗಳನ್ನು ಕೊಡ್ತಕ್ಕಂಥದ್ದು, ಆಗಿರ್ತಕ್ಕಂಥದ್ದಕ್ಕೆ ಕಾರಣ ಹುಡುಕ್ತಕ್ಕಂಥದ್ದು, ಅದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಇಂಥದ್ದಾಗ್ಬೇಕು. ಇವತ್ತೊಂದು ದಿವಸ ಇದೊಂದು ದೊಡ್ಡ ಮಾಫಿಯಾ ಅಂತ ತಾವೇ ಹೇಳಿದಿರಿ.
ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ.
ಇದಕ್ಕೆ ಪರಿಹಾರದ ಮಾರ್ಗಗಳನ್ನು ಕೂಡ ತಾವು ಹುಡುಕಬೇಕು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾವುದು ಫ್ರೀಸ್ ಆಗ್ತದೆ, ಯಾವುದೇ ಕಾರಣಕ್ಕೂ ಅದನ್ನು ಮತ್ತೆ ಒಪ್ಪಬಾರದು. ಮತ್ತೆ ಒಂದು ಸಾರಿ ಫ್ರೀಸ್ ಆದ್ಮೇಲೆ ಅದರಲ್ಲಿ ದೋಷ ಇದೆ ಅಂತ, ದೋಷ ಇರೋದನ್ನು ಮತ್ತೆ ನೀವು ಮಾಡಿದ್ದು ಸರಿಯಲ್ಲ ಅಂತಕ್ಕಂಥ ಮಾತನ್ನು.
ಸರಿ, ಭೋಜೇಗೌಡರು ಕೊಡ್ತೀನಿ, ಕೊಡ್ತೀನಿ.